ಎಲ್ಲ ವೇದಿಕೆ ಇರುವಂತ ಎಲ್ಲ ನಮ್ಮ ಎಂ ಎಲ್ ಸಿಗಳು, ಎಂ ಎಲ್ ಎ, ನಮ್ಮ ಮುಖಂಡರುಗಳೆಲ್ಲ ಇದ್ದಾರೆ. ಬಾಲಕೃಷ್ಣನವರು ಬಹಳ ದೀರ್ಘವಾಗಿ ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಬಂದಿದ್ದಾರೆ. ಏಯ್ ಮಾತಾಡಂಗಿಲ್ಲ, ನೀವು ಮಾತಾಡ, ಸ್ವಲ್ಪ ಸುಮ್ಮನೆ ಇರು, ಒಂದು ಹತ್ತು ನಿಮಿಷ ಸುಮ್ಮನೆ ಇರಕ್ಕೆ ಅಂದ್ರೆ. ಬಾಲಕೃಷ್ಣರವರು ದೀರ್ಘವಾಗಿ ಮಾತಾಡಿದ್ದಾರೆ. ಇಲ್ಲಿ ಬರಕ್ಕಿಂತ ಮುಂಚಿತವಾಗಿ ನಿಮ್ಮೂರಲ್ಲಿರುವಂತ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ಪ್ರಾರ್ಥನೆ ಮಾಡಿ ಬಂದು ನಿಮ್ಮೂರಿನಲ್ಲಿ ಒಂದು ಸಮುದಾಯ ಭವನ ಆಗ್ಬೇಕು ಅಂತೇಳಿ ನಾವೆಲ್ಲ ಇಷ್ಟು ಜನ ಒಟ್ಟಿಗೆ ಬಂದಿದ್ದೀವಿ. ನಾವು ಯಾರು ಏನಾರು ಮಾತು ಕೊಟ್ರೆ ನುಡಿದಂತೆ ನಡೀತೀವಿ. ಇದಕ್ಕೆ ಇಡೀ ರಾಜ್ಯ, ಇಡೀ ದೇಶ ನಮ್ಮನ್ನು ಒಪ್ಪಿ ನೂರ ಮೂವತ್ತಾರು ಸೀಟ್ ಕೊಟ್ಟು ನಿನ್ನ ಸೇವೆ ಮಾಡಿ ಅಂತ ಕಳಿಸ್ಕೊಟ್ಟಿದ್ದಾರೆ. ಈಗ ಸಮುದಾಯ ಭವನ ಯಾಕೆ ಸಮುದಾಯ ಬೇಕು? ನಿಮ್ಮೂರಲ್ಲಿ ಮನೆಗಳು ಚಿಕ್ಕದೇ ಇರ್ತದೆ, ಒಂದು ನಾಮಕರಣ ಮಾಡಬೇಕು, ಒಂದು ಎಂಗೇಜ್ಮೆಂಟ್ ನಡಿಬೇಕು, ನಿಶ್ಚಿತಾರ್ಥ ವಿಳ್ಯದೆಲೆ ಶಾಸ್ತ್ರ ಮಾಡಬೇಕು, ಮದುವೆ ಮಾಡ್ಕೋಬೇಕು, ಯಾವ್ದಾದ್ರು ತಿಥಿ ಕಾರ್ಯ ಇದು ಮಾಡಬೇಕು, ಯಾವುದೇ ಮನೆಗಳಲ್ಲಿ ಊರುಗಳಲ್ಲಿ ಯಾವ್ದಾದ್ರು ಒಂದು ಸಾರ್ವಜನಿಕರ ಕೆಲಸ ಆಗ್ಬೇಕು ಅಂತ ಹೇಳಿ ಒಂದು ಸಮುದಾಯವನ್ನು ಆಗ್ಬೇಕು ಅಂತ ಹೇಳಿ ಅದಕ್ಕೆ ನಿಮ್ಮೂರು ಮುಖಂಡರುಗಳೆಲ್ಲ ಸೇರಿ ನಮ್ಮೂರ್ಗೊಂದು ಮಾಡ್ಕೊಡಿ ಸ್ವಾಮಿ, ನಮ್ದೆಲ್ಲ ಸೇರಿ ನಾವು ಒಗ್ಗಟ್ಟಾಗಿ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ ದೇವ್ರ ಸನ್ನಿಧಿಲಿ. ಆ ಪ್ರಕಾರ ಇವತ್ತು ನಾವೆಲ್ಲ ಏನೇ ಕೆಲಸ ಇಟ್ಟು ಕೊಟ್ಟು ಬಂದಿದ್ದೀವಿ. ನಮ್ಮ ನಾಲ್ಕು ಜನ ಎಂ ಎಲ್ ಸಿಗಳು ಬಂದಿದ್ದಾರೆ. ಅವರು ನಾಲ್ಕು ಜನ ಕೂಡ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಿಕ್ಕಿದ ಏನ್ ಬೇಕೋ ಅದಕ್ಕೆಲ್ಲ ವ್ಯವಸ್ಥೆ ಮಾಡಿ ಕಾಂಟ್ರಾಕ್ಟ್ ಕೂಡ ಮಾಡಿದ್ವಿ. ಈಗ ನಾವು ಐದು ಗ್ಯಾರಂಟಿ ಕೊಟ್ಟು ಏನು ಇನ್ನೂರು ಯೂನಿಟ್ವರೆಗೂ ಉಚಿತವಾಗಿ ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ರು. ಇನ್ನೂರು ಯೂನಿಟ್ವರೆಗೂ ಝೀರೋ ಬಿಲ್ ಬರ್ತಾ ಇದೆಯೋ ಇಲ್ಲೋ? ನಿಮ್ಗೆಲ್ಲ ಬರ್ತಾ ಇದೆಯಲ್ಲೋ? ನಿಮ್ಗೆ ಅವ್ವ ನಿಮ್ಗೆಲ್ಲ ಬರ್ತಾ ಇದೆ. ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೀವೋ ಇಲ್ಲೋ? ಒಂದ್ ತಿಂಗಳು ಹೆಚ್ಚು ಕಮ್ಮಿ ಆಯ್ತಾ ಇರ್ಬೋದು, ದುಡ್ಡು ಬರ್ತಾ ಇದೋ ಇಲ್ಲೋ? ಯಾರಾದ್ರೂ ಲಂಚ ಕೊಡ್ತಾ ಇದ್ದೀರಾ? ಎರಡ್ ಸಾವಿರಕ್ಕೆ ಏನಾದ್ರು ಲಂಚ, ಕರೆಂಟ್ಗೆ ಏನಾದ್ರು ಲಂಚ ಏನ್ರವ್ವ? ಯಾರಿಗೂ ಇಲ್ಲ. ಬಸ್ಸು ಫ್ರೀಯಾಗಿ ಓಡಾಡ್ತಾ ಇದ್ದೀರಾ? ಎಲ್ಲ ಮಕ್ಕಳು ಮನೆ, ಬೀಗರ ಮನೆ, ದೇವಸ್ಥಾನ ಎಲ್ಲ ನೋಡ್ತಾ ಇದ್ದೀರಾ? ಎಲ್ಲ ನೋಡ್ತಾ ಇದ್ದೀರಾ. ಅಕ್ಕಿ ಐದ್ ಕೆಜಿ ಅಕ್ಕಿ, ಇನ್ ಐದ್ ಕೆಜಿ ದುಡ್ಡು, ಅದು ಬರ್ತಾ ಇದೆ ಇಲ್ಲೋ? ಬರ್ತಾ ಇದ್ರೇನೆ?
ನಾವ್ ಯಾಕೆ ಹೆಣ್ಮಕ್ಳಿಗೆ ಜಾಸ್ತಿ ಫ್ರೀಯಾಗಿ ಬಸ್ಸು ಹೆಣ್ಮಕ್ಳು ಅಕೌಂಟ್ಗೆ ಮಾಡ್ದು ಅಂತಂದ್ರೆ, ಹೆಣ್ಣು ಕುಟುಂಬದ ಕಣ್ಣು, ಹೆಣ್ಣು ಮಕ್ಕಳು ಮನೆನ ನಡ್ ಕಷ್ಟನೋ ಸುಖನ ನಡೆಸ್ತಾಳೆ ಅನ್ನೋ ದೃಷ್ಟಿಯಿಂದ ನೇರವಾಗಿ ಹೆಣ್ಣು ಮಕ್ಕಳು ಅಕೌಂಟ್ಗೆ ಹೋಗ್ಬೇಕು ಅಂತ ಹೇಳಿ ನಾವು ತೀರ್ಮಾನ ನಾವು ಮಾಡಿದ್ದೀವಿ. ಜನ ಏನೋ ಈ ಸತಿ ಓಟಲ್ಲಿ ಹೆಚ್ಚು ಕಮ್ಮಿ ಆಯ್ತು, ಮಿಷಿನಲ್ಲಿ ಹೆಚ್ಚು ಕಮ್ಮಿ ಆಯ್ತು, ಏನೋ ಒಂದು ನಡೆದೋಗಿದೆ. ಈಗ ನಾನೇನಾದ್ರು ಹೇಳ್ಬಿಟ್ರೆ ಪೇಪರ್ ಅದೇ ದೊಡ್ಡ ಬರ್ಬಿಡ್ತಾರೆ, ಡಿ ಕೆ ಹಿಂಗೆ ಹೇಳ್ದ ಮೋಸ ಆಗೋಯ್ತು ಅಂತ. ಇರ್ಲಿ, ಎಲೆಕ್ಷನ್ ಜಲ್ದಿ ಬರ್ತದೆ. ಯಾವ ಎಲೆಕ್ಷನ್ ಬರ್ತದೆ ಅಂತ ನಾ ಈಗ ಚರ್ಚೆ ಮಾಡೋಕೆ ಹೋಗುದಿಲ್ಲ, ಅದೇ ಒಂದು ದೊಡ್ಡ ಇಶ್ಯೂ ಆಯ್ತದೆ. ಈಗ ಇಲ್ಲಿ ಎಂ ಎಲ್ ಎ ಗಿರಿ ಖಾಲಿ ಇದೆ. ಇಲ್ಲಿ ಕ್ಯಾಂಡಿಡೇಟು ನಾವು ನಿಲ್ಸೋದು ಗೌಣ, ಯಾರೇ ಕ್ಯಾಂಡಿಡೇಟ್ ಆಗ್ಬೋದು, ಯಾರನ್ನೇ ನಿಲ್ಸ್ಬೋದು. ನಾನು ಟಿಕೆಟ್ ಕೊಡೋನು, ನಾನೇ ಕ್ಯಾಂಡಿಡೇಟ್, ನೀವು ನನಗೆ ವೋಟ್ ಹಾಕೋದು, ನನ್ನ ಹೆಸರಲ್ಲೇ ಕ್ಯಾಂಡಿಡೇಟ್ ಹಾಕೋದು, ಇದು ನಿಮ್ಮ ತಲೆಯಲ್ಲಿ ಇರಲಿ. ನಾವು ನುಡಿದಂತೆ ನಿಮ್ಮೂರ್ಗಾಗ್ಲಿ ಈ ಕ್ಷೇತ್ರಕ್ಕೂ. ಇವತ್ತು ಉದ್ಯೋಗ ಮೇಳ ಮಾಡಿದ್ದು ಎಂಟು ಸಾವಿರ ಜನ ರಿಜಿಸ್ಟರ್ ಮಾಡ್ಕೊಂಡಿದ್ರು, ಬಂದಿದ್ರು ಕೆಲ್ಸಕ್ಕೋಸ್ಕರ. ಎಲ್ಲ ಊರ್ಗು ಕೇಳಿದೀವಿ ಏನೇನ್ ಆಗ್ಬೇಕು ಅಂತ. ಇಪ್ಪತ್ತೆರಡು ಸಾವಿರ ಜನ ಅರ್ಜಿ ಕೊಟ್ಟವ್ರೆ, ಒಂಬತ್ತು ಸಾವಿರ ಜನ ಸೈಟ್ ಕೊಟ್ಟವ್ರೆ. ಈ ಪಕ್ಕದ ಯಾವ್ದೋ ಒಂದು ಹಳ್ಳಿಲಿ ಮುನ್ನೂರು ಚಿಲ್ಲರೆ ಸೈಟ್ ಮಾಡ್ತಿದ್ದೀವಿ, ಆ ಸೀಬ್ನಹಳ್ಳಿಲಿ. channapatna ಟೌನ್ ಅಲ್ಲಿ ಮಾಡ್ತಾ ಇದ್ದೀವಿ. ಸುತ್ತಮುತ್ತಲು ಟೌನ್ ಅಲ್ಲಿ ಸುಮಾರು ಒಂದು ಇಪ್ಪತ್ತು ಎಕರೆ, ಪಟ್ನಲ್ಲಿ ಇಪ್ಪತ್ತು ಎಕರೆ, ಇನ್ನೊಂದ್ ಕಡೆ ಹನ್ನೊಂದು ಎಕರೆ, ಹಿಂಗೆ ಇನ್ ಎಲ್ಲೆಲ್ಲಿ ಬೇಕು ಇಲ್ಲೂ ಅಷ್ಟೇ ಬೇಕಾದ್ರೆ ಹೇಳಿ ಜಮೀನ್ ಇಲ್ಲೂ ಖರೀದಿ ಮಾಡ್ಬಿಟ್ಟು ಇಲ್ಲೂ ಸೈಟ್ ಕೊಡ್ತೀವಿ. ಈಗ ಬಾಲಕೃಷ್ಣ ಹೇಳ್ದಂಗೆ ಐದು ಸಾವಿರ ಮನೆ ತಂದಿದ್ದೀವಿ. ನೂರೈವತ್ತು ಕೋಟಿ ರೂಪಾಯಿ ಎಲ್ಲ ಪ್ರತಿ ಊರಿಗೂ ಗ್ರಾಂಟ್ಗಳು ಕೊಡ್ತಾ ಇದ್ದೀವಿ. ಇನ್ನು ಬೇರೆ ಬೇರೆ ನಮ್ಮ ನೀರಾವರಿ ಇಲಾಖೆ ದುಡ್ಡು ಕೊಡ್ತಾ ಇದ್ದೀವಿ. ಒಟ್ಟು ಹೆಚ್ಚು ಕಮ್ಮಿ ಒಂದು ಐನೂರು ಕೋಟಿ ರೂಪಾಯಿ ಅಷ್ಟು ಈ ಕ್ಷೇತ್ರದ ಜನತೆಗೆ ಈಗ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಈಗ ನಾವು ಕುಮಾರಸ್ವಾಮಿ ಮಾಡಬೇಡ ಅಂತ ನಾವು ಹೇಳಿದ್ವಿ, ಇಲ್ಲ ಇನ್ನೊಬ್ರು ಮಾಡಬೇಡ ಅಂತ ಹೇಳಿದ್ವಿ. ನಾವು ಯಾರಿಗೂ ಮಾಡಬೇಡ ಅಂತ ನಾವು ಹೇಳಿಲ್ಲ. ನಾವು ಅವ್ರಿಗೆ ಮಾಡೋ ಅಂತ ಒಂದು ಅವಕಾಶ ಇತ್ತು, ಮಾಡ್ಲಿಲ್ಲ. ಈಗ ಖಾಲಿ ಇದೆ, ಕುರ್ಚಿ ಬಂದು ಸಿಕ್ಕಿದೆ ನಮ್ಗೆ, ಕೂತ್ಕೋತಾ ಇದೀವಿ. ಕೂತ್ಕೊಳ್ಳೋದೇ ಬೇಡವಾ? ಖಾಲಿ ಇರೋದು ಕೂತ್ಕೋತೀನಿ. ಇನ್ ಯಾರೋ ಕೂತಿದ್ರೆ ನೀನ್ ಕೂತ್ಕೊಳ್ಳೋಕ್ ಆಯ್ತಿತ್ತೆ. ಸೊ ಅದಕ್ಕೆ ಖಾಲಿ ಕುರ್ಚಿ ಇದೆ, ಕೂತ್ಕೊಳ್ಳೋಕ್ ಬಂದಿದೀವಿ. ನಮ್ ಸರ್ಕಾರ ಇದೆ. ಈ ಸರ್ಕಾರನ ತೆಗಿಕಾಯ್ತದ ಬೇರೆಯವ್ರ ಕೈಲಿ? ತೆಗಿಯಕ್ಕಾಗೋದಿಲ್ಲ, ಬೇರೆಯವ್ರ ಕೈಲಿ ತೆಗಿಯಕ್ಕಾಗೋದಿಲ್ಲ. ಇಷ್ಟೇ ನಾನು ನಿಮ್ಗೆ ಹೇಳೋದು. ನಾವೆಲ್ಲ ನಿಮ್ಗೆ ದೇವ್ರ ಸನ್ನಿಧಿಯಲ್ಲಿ ಮಾತಾಡ್ತಾ ಇದೀವಿ, ನಿಮ್ ಕೆಲಸ ನಾವು ಮಾಡ್ಕೊಡ್ತೀವಿ. ನೀವು ನಮ್ ಜೊತೆಗಿದ್ದು ಅವನ್ ಬಂದ ಎಲೆಕ್ಷನ್ ಟೈಮಲ್ಲಿ ಅದೇ ಹೇಳ್ದ ಎಲ್ಲ ಬಿಟ್ಬಿಟ್ಟು ಎಲ್ಲ ಒಗ್ಗಟ್ಟಿನಿಂದ ನಮ್ಗೆ ಸಹಾಯ ಮಾಡಿ, ಕಾಂಗ್ರೆಸ್ ಪಕ್ಷಕ್ಕೆ ಸಹಾಯ ಮಾಡಿ, ನಾವು ನಿಮ್ ಋಣ ತೀರಿಸ್ತೀವಿ. ಇಷ್ಟು ಬಿಟ್ಟು ಬೇರೆ ಏನು ಮಾತಿಲ್ಲ. ನಾವೇನು ಓಡೋಗುದಿಲ್ಲ. ಈಗ ನಿಮ್ಮ ನೀವೆಲ್ಲ channapatna ದವರು ಬಾರ್ಡ್ರು, ನಾವೆಲ್ಲ ಯಾರು ಬೆಂಗಳೂರು ಜಿಲ್ಲೆಯವರು, ಬೆಂಗಳೂರು ತಾನೇ ನಾವು ಮೂಲ.
ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಪ್ಪ, ಬೆಂಗಳೂರು ಗ್ರಾಮಾಂತರ, ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ. ತಪ್ಪೇನಿದೆ ಬೆಂಗಳೂರು? ನಮ್ಮೂರ ನಮ್ಮೂರ ಹೆಸರು ನಾವು ಉಳಿಸ್ಕೊಳ್ಳೋಕೆ ತಪ್ಪೇನಿದೆ? ನಿಮ್ಮ ಹಳೆ ದಾಖಲೆಗಳೆಲ್ಲ ತೆಗೀರಿ ನೀವು, ನಿಮ್ಮ ಮನೇಲಿರೋ ಅವು ಇವು ಮದುವೆ ಕಾರ್ಡ್ಗಳು ಬೇರೆ ಯಾವ್ದಾದ್ರು ತೆಗೀರಿ ಎಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೆಂಗಳೂರು ಜಿಲ್ಲೆ ಅಂತಾನೆ ಕಾಣ್ತದೆ. ನಿಮ್ಮ ಪತ್ರಗಳು ಕೇಳಿ, ನಿಮ್ಮ ಮಕ್ಕಳು ಸ್ಕೂಲ್ಗಳು ತೆಗಿ ತೆಗ್ಸಿ, ಯಾವ ಸ್ಕೂಲ್ ಅಂತಂದ್ರೆ ಬೆಂಗಳೂರು. ಸೊ ಅದನ್ನ ನಾನು ವಾಪಸ್ ಇರಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀನಿ. ಕ್ಯಾಬಿನೆಟ್ ಅಲ್ಲಿ ಮಾಡಿದೀವಿ. ಯಾಕೆಂದ್ರೆ ಇದು ಬೆಂಗಳೂರು ಜಿಲ್ಲೆ ಅಂತಂದ್ರೆ ಇಡೀ ನಿಮ್ಮ ನಮ್ಮ ಜಿಲ್ಲೆಗೆ ಒಂದು ದೊಡ್ಡ ಗೌರವ. ಈಗ ಉದ್ಯೋಗ ಇವತ್ತು ಎಂಟು ಸಾವಿರ ಜನ ಬಂದವ್ರೆ ಅಂತ ಅದು ಉದ್ಯೋಗ ಇಲ್ಲ. ಅದೇ ಇಲ್ಲೇ ಏನಾದ್ರು ನಡೆದ್ರೆ ಇಲ್ಲೇ ಬೆಳಗ್ಗೆ ಸಾಯಂಕಾಲ ಈಗ ಬಿಡದಿತ್ತು, ಅಕ್ಕಪಕ್ಕ ಫ್ಯಾಕ್ಟ್ರಿ ಇದೆ, ಹೋಯ್ತಾರೆ, ರಾತ್ರಿ ಕೆಲಸ ಹಗಲೊತ್ತು ಕೆಲಸ ಮಾಡ್ತಾರೆ, ರಾತ್ರಿ ಹೊತ್ತು ಮನೆಗೆ ಬರ್ತಾರೆ. ಎಲ್ಲ ಈಗ ಸುಮಾರು ಒಂದು ನಲವತ್ತೈವತ್ತು ಸಾವಿರ ಜನ ಈಗಾಗಲೇ ಬೆಂಗಳೂರಿಗೆ ಕೆಲಸಕ್ಕೋಸ್ಕರ ಹೊಂಟೋಗವ್ರೆ, ವಿದ್ಯೆಗೋಸ್ಕರ ಹೊಂಟೋಗವ್ರೆ. ಇದನ್ನೆಲ್ಲ ತಡಿಬೇಕು ಅಂತ ಹೇಳಿ ಒಂದು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ನಿಮ್ ಸಹಕಾರ ಬೇಕು. ಅದರಿಂದ ಇವತ್ತು ನಾವೆಲ್ಲ ಬಂದ ತಕ್ಷಣ ನೀವೆಲ್ಲ ಬಹಳ ಗೌರವದಿಂದ ನಮ್ಮನ್ನ ಕರೆದು ಸ್ವಾಗತ ಮಾಡಿ, ಎಲ್ಲ ಊರವರು ತಾಯಂದಿರು ಎಲ್ಲ ಕೂಡ ನಮ್ಗೆ ಸ್ವಾಗತ ಮಾಡಿ ನೀವೆಲ್ಲ ಇಷ್ಟು ಜನ ಬಂದಿದ್ದೀರಿ.
ಯಜಮಾನ್ರೆ, ರೀ ಸ್ವಾಮಿ.
ಇದೊಂದು ದೊಡ್ಡ ಪರಿವರ್ತನೆ ಸಂದರ್ಭ. ನಿಮ್ಗೆ ಒಳ್ಳೇದಾಗ್ಲಿ. ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ ಋಣ ತೀರಿಸ್ತೀವಿ, ನೀವು ನಮ್ಗೆ ಕೈಯನ್ನ ಬಲಪಡಿಸಿ, ಇಷ್ಟೇ. ನಾನು ಬೇರೆ ಇನ್ನೇನು ಮಾತಿಲ್ಲ. ಆಗ್ಬೋದಾ? ಗ್ಯಾರಂಟಿನಾ? ಪ್ರಮೋದನಲ್ಲ, ಓಟು ತಟ್ಟೆ ತಟ್ಟೆ ಮರೆ ಏಟಿಗೆ ಓಟ್ ಬಿದ್ದ ಮೇಲೆ ಪ್ರಮಾಣ ಬಿದ್ದ. ಏನಪ್ಪ ಓಟ್ ಹಾಕ್ತೀರೇನೆಯ? ಎಲ್ಲ ಕೈ ಎತ್ತಿ. ಅವ ಏ ಫೋಟೋ ಚೆನ್ನಾಗಿದೆಯಪ್ಪ, ವಿಡಿಯೋ ರೆಕಾರ್ಡ್ ಮಾಡ್ಕೊಂಬಲ್ಲ. ಓಟ್ ಡಬ್ಬ ಈಚೆ ಆದ ತಕ್ಷಣ ಹಿಂಗೆ ಬಟನ್ ಅದ್ರ ತಕ್ಷಣ ಪೀ ಅಂತ ಹೊಂಟೋಗ್ಬೇಕು. ಹಾ, ಏನ್ರಿ ನಿಮ್ದೆಲ್ಲ ಆಗ್ಬೋದು. ಬಹಳ ಸಂತೋಷ.
ಪಕ್ಕ.
ನಾನು ನಾವೆಲ್ಲ ಸೇರಿ ಗುದ್ಲಿ ಪೂಜೆ ಮಾಡಿದೀವಿ. ಬಾಲಕೃಷ್ಣ ಮಾತು ಉಳ್ಕೋಬೇಕು, ಕಷ್ಟನ ಸುಖನ ದುಡ್ಡು ಕೊಡ್ಬೇಕು.
ಚಿಕ್ಕ
ನಗ್ತಾ ಇದೆಯಲ್ಲ, ನೀವು ದುಡ್ಡು ಕೊಡ್ಬೇಕು. ಹಾ ಸರಿ, ಅಷ್ಟಾಯ್ತು. ಶಿವಣ್ಣ ಓಕೆ, ನೂರು ನೂರೇ ಕೊಡಿ. ಶರತ್ ನೀವು ಒಂದ್ ನೂರು ಕೊಡಿ, ಪರವಾಗಿಲ್ಲ. ಮನೆ ಮನೆಗೆ ಹಾಕ್ಬೇಕಿದ್ದನ್ನ ಒಂದಷ್ಟು ಮನೆ ಮನೆಗೆ ಎಷ್ಟಾರು ಹಾಕ್ಲಿ, ಆಯ್ತು. ಮನೆ ಮನೆಗೂ ಒಂದ್ ಹಾಕ್ಬೇಕು. ನೂರು ರೂಪಾಯಿ ಕೊಡ್ಲಿ ಮನೆ, ಎಲ್ಲರದು ಆಗ್ಬೇಕಿದ್ದು, ನಾವು ಕೊಟ್ಟಂತ ಆಗ್ಬಾರ್ದು.
ಚಿಕ್ಕಲ್ಲೂರು ಚಿಕ್ಕಲ್ಲೂರಿಗೆ ಐನೂರು ಇದು ಟೆರೆಸ್ ಮಾಡಿಸ್ಬಿಡಿ ಚಿಕ್ಕಲ್ಲೂರಿಗೆ, Kollegal taluk.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.